Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಪ್ರತಿದಿನ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, I am thankful to you. ಈಗ ಮೊದಲು ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನಿದೆ, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಕೇಳೋಣ. ಡ್ಯಾಮೇಜ್ ಬರ್ತಾ ಇದೆ, ಮತ್ತೊಂದು ಶ್ಯಾಡೋ ಸೈಡ್, ಹಾಗೆ ಇಂಡಿಸಿಸಿವ್, ಡಿಸ್ಹಾನೆಸ್ಟಿ ಬರ್ತಾ ಇದೆ. ನಿಮ್ಮ ರಿಲೇಶನ್ಶಿಪ್ ಇಲ್ಲಿ ಡ್ಯಾಮೇಜ್ ಆಗಿದೆ. ಇಬ್ಬರು ಒಬ್ರಿಗೊಬ್ರಿಗೆ ಹರ್ಟ್ ಮಾಡ್ಕೊಂಡಿದ್ದೀರಾ ಅನ್ನಿಸ್ತಾ ಇದೆ ಇಲ್ಲಿ. ಹಾಗೆ ಇಲ್ಲೊಂದು ಶ್ಯಾಡೋ ಸೈಡ್ ಬರ್ತಾ ಇದೆ. ನಿಂದೇ ತಪ್ಪು ನಿಂದೇ ತಪ್ಪು ಅಂತ ಇಬ್ರೂ ಮಾತಾಡ್ಕೊಂಡಿದ್ದೀರಾ, ಇಬ್ರಿಗೂ ಏನೋ ಮಾತುಕತೆಗಳಾಗಿದೆ. ಹಾಗೆ ಇಲ್ಲೊಂದು ಇಂಡಿಸಿಸಿವ್ ಬರ್ತಾ ಇದೆ. ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಅವರೇನು ನಿರ್ಧಾರಗಳನ್ನ ತಗೊಂಡಿಲ್ಲ ಅನ್ನಿಸ್ತಾ ಇದೆ ಇಲ್ಲಿ. ಅದು ನಿಮಗೆ ಹರ್ಟ್ ಆಗಿದೆ, ಮನಸ್ಸು ಬೇಜಾರಿದೆ, ಯೋಚನೆ ಮಾಡ್ತಾ ಇದ್ದೀರಾ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಈ ಸಂಬಂಧ ಹಾಳಾಗಿರೋ ಬಗ್ಗೆ ಯೋಚನೆ ಇದೆ. ಅವರೇನು ನಿರ್ಧಾರ ಕೊಡ್ತಾ ಇಲ್ಲ, ಇಬ್ರಿಗೂ ಮಾತುಕತೆಗಳಾಗಿದೆ. ಇಲ್ಲೇನು ಬರುತ್ತೆ ನೋಡೋಣ. ಹೌದು, ಕ್ವೀನ್ ಆಫ್ ಸಾರ್ಡ್ಸ್, ಮತ್ತೊಂದು ಫೈವ್ ಆಫ್ ಸಾರ್ಡ್ಸ್, ಹಾಗೆ ಮೆಜಿಷಿಯನ್ ಇದೆ, ಟೂ ಆಫ್ ಕಪ್ಸ್ ಇದೆ. ತುಂಬ ದಿನದ ಫ್ರೆಂಡ್ಶಿಪ್ ಇದೆ. ಕೆಲವರು ಸಿಂಗಲ್ ಪೇರೆಂಟ್ಸ್ ಇದ್ದೀರಾ ಇಲ್ಲಿ. ಹಾಗೆ ರಿಗ್ರೆಟ್ಸ್ ಇದೆ ಮನಸ್ಸಲ್ಲಿ, ತಲೆ ತುಂಬ ಯೋಚನೆಗಳಿದೆ. ಶುರುನಲ್ಲಿ ಅಟ್ರಾಕ್ಷನ್ ಇತ್ತು. ಇದು ಯಾವುದೇ ಸಂಬಂಧ ಆಗಿರಲಿ, ಯಾವುದೇ ಫ್ರೆಂಡ್ಶಿಪ್ ಆಗಿರಲಿ, ಶುರುನಲ್ಲಿ ಹೊಸತನ ಇರುತ್ತೆ, ಪ್ರಾಮಿಸ್ಗಳಿರುತ್ತೆ, ಸ್ವಲ್ಪ ದಿನ ಎಲ್ಲ ಚೆನ್ನಾಗಿರುತ್ತೆ. ಕಾಲ ಕಳೆದ ಹಾಗೆ ಅಲ್ಲಿ ನಿರುತ್ಸಾಹ, ಆಸಕ್ತಿ ಕಳ್ಕೊತೀರಾ. ಮುಂದಿನ ಜೀವನದ ಬಗ್ಗೆ ಏನು ನಿರ್ಧಾರಗಳು ಸಿಗ್ತಾ ಇಲ್ಲ ನಿಮಗೆ. ಮುಂದೇನು ಅನ್ನಿಸ್ತಾ ಇದೆ ಮನಸ್ಸಲ್ಲಿ. ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ, ಯೋಚನೆ ಮಾಡ್ತಾ ಇದ್ದೀರಾ. ಆ ವ್ಯಕ್ತಿನಲ್ಲಿ ನಿಮ್ಗೇನೋ ಅಟ್ರಾಕ್ಷನ್ ಇದೆ, ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ಅವ್ರು ನಿಮಗೆ ಮ್ಯಾಜಿಕ್ ಮಾಡಿದ್ರು, ಆದರೆ ಏನು ಡಿಸಿಷನ್ ತಗೋತಾ ಇಲ್ಲ ಅನ್ನೋದಿದೆ. ಅದು ನಿಮಗೆ ಹರ್ಟ್ ಮಾಡಿದೆ, ಅಂದರೆ ಬೇಜಾರಾಗ್ತಾ ಇದೆ.
ಇಲ್ಲಿ ಅವರು ನಿಮಗೆ ಮದುವೆ ಮಾಡ್ಕೋತೀನಿ, ಜೀವನ ಪೂರ್ತಿ ನಿನ್ನ ಜೊತೆ ಇರ್ತೀನಿ, ಆ ಥರ ಎಲ್ಲ ನಿಮಗೆ ಮಾತು ಕೊಟ್ಟಿದ್ರು ಅಂತ ಅನ್ನಿಸ್ತಾ ಇದೆ. ಆದರೆ ಈಗ ಏನು ಹೇಳ್ತಾ ಇಲ್ಲ. ಇಬ್ಬರಲ್ಲೂ ಕನ್ಫ್ಯೂಷನ್ ಇದೆ. ನಿಮ್ಮ ರಿಲೇಷನ್ಶಿಪ್ ಡ್ಯಾಮೇಜ್ ಆಗಿದೆ ಅನ್ನೋದು ಬರ್ತಾ ಇದೆ. ಯೂನಿವರ್ಸ್ ಕಾರ್ಡಿಂದ ಏನಿದೆ ನೋಡೋಣ. ಆ ವ್ಯಕ್ತಿ ಬಗ್ಗೆ ಇವತ್ತಿನ ದಿವಸ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲೊಂದು ಕಾಂಪ್ರಮೈಸ್ ಇದೆ, ಮತ್ತೊಂದು ಬ್ರೇಕ್ ಥ್ರೂ, ಹಾಗೆ ಎಕ್ಸಿಸ್ಟೆನ್ಸ್, the miser. ನಿಮಗೆ ಅವರು ಟೈಮ್ ಕೊಡ್ತಾ ಇಲ್ಲ, ನಿಮ್ಮನ್ನು ಹೆಚ್ಚು ಗಮನಿಸ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಆ ಒಂದು ಅನಿಸಿಕೆ ನಿಮ್ಮದಾಗಿದೆ. ಇಲ್ಲಿ ದಿನ ಕಳೆದ ಹಾಗೆ ಇಲ್ಲೊಂದು ಕಾಂಪ್ರಮೈಸ್ ಬರುತ್ತೆ. ಇಲ್ಲಿ ಎಕ್ಸಿಸ್ಟೆನ್ಸ್ ಇದೆ, ಅವ್ರ ಮನಸ್ಸಲ್ಲಿ ನೀವಿದ್ದೀರಾ. ಕೆಲವು ಕಾರಣಗಳಿಂದ ನಿರ್ಧಾರಗಳನ್ನ ತಗೊಳಕ್ಕಾಗ್ತಾ ಇಲ್ಲ, ನಿಮಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಮುಂದೆ ನಿಮ್ಮಿಬ್ಬರಲ್ಲಿ ಕಾಂಪ್ರಮೈಸ್ ಆಗೋ ಸಾಧ್ಯತೆಗಳಿದೆ. ಈಗ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಬಗ್ಗೆ ಅವರು ಏನು ಭಾವನೆಗಳಿದೆ, ಏನು ಅನಿಸಿಕೆಗಳಿದೆ, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಂಡಿದ್ದಾರೆ ಕಾರ್ಡ್ಸ್ನ ಕೇಳೋಣ. ಇಲ್ಲೊಂದು ಓವರ್ವೆಲ್ಮ್ಡ್, ಆಬ್ಸೆನ್ಸ್, ಹಾಗೆ ಒನ್ ಮೋರ್, ಇಲ್ಲೊಂದು ಹೋಲ್ಡಿಂಗ್ ಬ್ಯಾಕ್, ಡಿಸ್ಹಾನೆಸ್ಟಿ. ಇಬ್ಬರನ್ನು ಒಬ್ರಿಗೊಬ್ರಿಗೆ ಹಾನೆಸ್ಟ್ ಆಗಿಲ್ಲ ಅನ್ನೋ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಅವರೇನೋ ಹೇಳ್ತಾರೆ, ನೀವೇನೋ ಹೇಳ್ತೀರಾ, ಇಬ್ಬರು ಕನ್ಫ್ಯೂಷನಲ್ಲಿ ದೂರ ಮಾಡ್ಕೊಂಡಿದ್ದೀರಾ ಒಬ್ರಿಗೊಬ್ರಿಗೆ ಅನ್ನಿಸ್ತಾ ಇದೆ. ಇದರಿಂದ ಅವ್ರಿಗೂ ಸ್ಟ್ರೆಸ್ ಇದೆ, ಆ ಥರ ಇಲ್ಲಿ ಬರ್ತಾ ಇದೆ. ನೀವು ಅವ್ರ ಮನಸ್ಸಲ್ಲಿ ಇದ್ದೀರಾ, ಆದರೆ ನೀವು ಇಲ್ಲದೇ ಇರೋದು ಅವ್ರಿಗೂ ಬೇಜಾರಾಗಿದೆ. ನಿಮ್ಮ ಆಬ್ಸೆನ್ಸ್ ಅವ್ರ ಮೇಲೆ ಪರಿಣಾಮ ಬೀರಿದೆ ಅನ್ನಿಸ್ತಾ ಇದೆ. I feel like a part of me is missing without you ಆ ಥರ ಹೇಳ್ತಾ ಇದ್ದಾರೆ. ಏನೋ ಕಳ್ಕೊಂಡ ಅನುಭವ ಆಗ್ತಾ ಇದೆ ಅವ್ರಿಗೆ. ನಿಮ್ಮ ಮಾತುಕತೆಗಳು, ನಿಮ್ಮ ಮುಖ ನೋಡದೆ ತುಂಬ ದಿನ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಡ್ಯಾಮೇಜ್ ಆಗಿದೆ ನಿಮ್ಮಿಬ್ಬರ ರಿಲೇಷನ್ಶಿಪ್. ಹಾಗಾಗಿ ಇವತ್ತಿನ ದಿವಸ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಆದರೆ ಇದನ್ನೆಲ್ಲ ಸರಿ ಮಾಡ್ಬೋದಿತ್ತು ಅನ್ನೋ ಒಂದು ಭಾವನೆನೂ ಅವ್ರಿಗಿದೆ. ನಾನೇ ಏನೋ ಮಾತಾಡಿದೆ, ಈ ಸಂಬಂಧ ಇವತ್ತಿನ ದಿವಸ ಸ್ಟ್ರೈನ್ ಆಗೋಕ್ಕೆ ನಾನೇ ಕಾರಣ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಏನೋ ಮಾತುಕತೆಗಳು ನಡೆದಿದೆ, ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. I should have expressed myself better ಆ ಥರ ಇಲ್ಲಿ ಅನ್ಕೋತಾ ಇದ್ದಾರೆ. ನಾನು ನಿಮ್ಮ ಜೊತೆ ಒರಟಾಗಿ ಮಾತಾಡಿದ್ನೇನೋ, ಹರ್ಟ್ ಮಾಡಿದ್ದೀನೇನೋ, ಆ ಒಂದು ರಿಗ್ರೆಟ್ಸ್ ಅವ್ರಿಗೂ ಇದೆ. ನಾನು ನಿಮಗೆ ಹರ್ಟ್ ಮಾಡಬಾರ್ದಿತ್ತು ಅನ್ನೋ ಭಾವನೆ ಇಲ್ಲಿ ಅವ್ರಿಗೆ ಇವತ್ತಿನ ದಿವಸ ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ.
ಇಲ್ಲಿ ಜಡ್ಜ್ಮೆಂಟ್ ಬರ್ತಾ ಇದೆ, ಮತ್ತೊಂದು ನೈಟ್ ಆಫ್ ಪೆಂಟಕಲ್ಸ್, ಮತ್ತೊಂದು ಟೆನ್ ಆಫ್ ಪೆಂಟಕಲ್ಸ್, ಇಲ್ಲಿ ತ್ರೀ ಆಫ್ ಕಪ್ಸ್ ಬರ್ತಾ ಇದೆ. ಇಲ್ಲಿ ಮೂರನೇ ವ್ಯಕ್ತಿ ಎನರ್ಜಿ ಕಾಣ್ತಾ ಇದೆ. ಕೆಲವರು ಇಲ್ಲಿ ಮದುವೆ ಆಗಿದ್ದೀರಾ, ಯಾಕೆಂದರೆ ಇದೊಂದು ಕಲೆಕ್ಟಿವ್ ಎನರ್ಜಿನಲ್ಲಿ ಇರೋದ್ರಿಂದ ಎಲ್ಲ ಥರದ ಜನಗಳು ಇರ್ತೀರಾ. ಇವತ್ತು ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದಾಗ ಜಡ್ಜ್ಮೆಂಟ್ ಇದೆ. ಅವ್ರ ಮನಸ್ಸು ತನ್ನನ್ನು ತಾನೇ ಕ್ವೆಶ್ಚನ್ ಮಾಡ್ಕೋತಾ ಇದೆ, ಇದೆಲ್ಲ ಯಾಕಾಯಿತು, ನಾನು ಆಗಲೇ ಹೇಳಿದೆ ಇದನ್ನೆಲ್ಲ ಸರಿ ಮಾಡ್ಬೋದಿತ್ತು ಅಂತ ಅಂದ್ಕೊಂಡಿದ್ದಾರೆ. ಕೆಲವು ಸರಿ ಸಿಟ್ಟಿನ ಆವೇಶದಲ್ಲಿ ಏನೇನೋ ಮಾತಾಡಿದ್ದಾರೆ, ಆದರೆ ಇವತ್ತಿನ ದಿವಸ ಅವ್ರಿಗೆ ಪಶ್ಚಾತ್ತಾಪ ಆಗ್ತಾ ಇದೆ. ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಅದನ್ನು ಮರೆಯೋಕ್ಕೋಸ್ಕರ ಅವರ ಕೆಲಸ ಆಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು, ಅದರಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಯಾರ್ಯಾರು ಅನ್ಮ್ಯಾರಿಡ್ ಇದ್ದೀರಾ, ಮುಂದೆ ನಿಮ್ಗಿಲ್ಲೊಂದು ಫ್ಯಾಮಿಲಿ ಲೈಫ್ ಇದೆ. ಆದರೆ ಏನೇ ಆಗಲಿ ಯಾವುದೇ ಆಗಲಿ ಎಲ್ಲದಕ್ಕೂ ಅದರದೇ ಆದ ಟೈಮ್ ಇರುತ್ತೆ. ಆ ಟೈಮ್ ಬಂದಾಗ ತಾನಾಗಿ ಎಲ್ಲ ಸರಿಯಾಗುತ್ತೆ. ಅಲ್ಲೊಂದು ಪೇಷನ್ಸ್ ಬೇಕು ಅನ್ನೋದಿದೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಬರುತ್ತೆ, ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ ಅವರು, ಇದೆಲ್ಲ ಸರಿಯಾಗ್ಬೋದಾ? ಟ್ರಸ್ಟ್, ಮತ್ತೊಂದು ಇಂಟೆನ್ಸಿಟಿ, ಹಾಗೆ ಕಂಪ್ಯಾರಿಸನ್ ಇದೆ, ಮತ್ತೊಂದು ಟರ್ನಿಂಗ್ ಇನ್ ಬರ್ತಾ ಇದೆ ಬಾಟಮ್ನಲ್ಲಿ. ಇಷ್ಟು ದಿನದ ಫ್ರೆಂಡ್ಶಿಪ್ನಲ್ಲಿ ಅಥವಾ ರಿಲೇಷನ್ಶಿಪ್ನಲ್ಲಿ ನನ್ನ ಮೇಲೆ ನಂಬಿಕೆ ಇಲ್ವಾ ಅನ್ನೋ ಒಂದು ಭಾವನೆ ಅವ್ರಿಗೆ ಇವತ್ತು ಬರ್ತಾ ಇದೆ. ಎಷ್ಟೋ ಸರಿ ಹೇಳಿರ್ಬೋದು ನಿಮಗೆ, ನನ್ನ ಮೇಲೆ ನಂಬಿಕೆ ಇಡು, ನಾನೆಲ್ಲ ಸರಿ ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡು, ಆ ಥರ ಎಲ್ಲ ಅವ್ರು ನಿಮಗೆ ಕೇಳಿರಬಹುದು. ಅದರಿಂದ ಅವ್ರ ಮೇಲೆ ನಂಬಿಕೆ ಇಡಿ. ಇಂಟೆನ್ಸಿಟಿ, ಇಲ್ಲಿ ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ದೆ. ಆ ಒಂದು ಇಂಟೆನ್ಸ್ ಫೀಲಿಂಗ್ಸ್ ಇದೆ, ನಿಮ್ಮ ಮೇಲೆ ಮನಸ್ಸಿದೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವು ಪರಿಸ್ಥಿತಿಗಳು ಎದುರಾಗುತ್ತೆ ಲೈಫಲ್ಲಿ. ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೂ ಟೈಮ್ ಬೇಕು ಅವ್ರಿಗೆ. ಆಗಾಗ ಅವರು ಕಂಪೇರ್ ಮಾಡ್ಕೋತಾರೆ, ಅದರಲ್ಲಿ ಹೆಚ್ಚು ನಿಮ್ಮನ್ನು ಮಿಸ್ ಮಾಡ್ಕೋತೀನಿ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಹಾಗೆ ಟರ್ನಿಂಗ್ ಇನ್, ಮತ್ತೆ ಅವರು ನಿಮ್ಮ ಕಡೆ ತಿರುಗಿ ಬರ್ತಾರೆ. ಆದ್ದರಿಂದ ಸ್ವಲ್ಪ ಕಾಲ ನೆಮ್ಮದಿಯಾಗಿರಿ ಅನ್ನೋ ಒಂದು ಮೆಸೇಜ್ ಇಲ್ಲಿ ನಿಮಗೆ ಬರ್ತಾ ಇದೆ. ಮತ್ತು ಫೈನಲ್ ಮೆಸೇಜ್ ಏಂಜಲ್ಸಿಂದ ನಿಮ್ಗೆ ಏನಿದೆ ನೋಡೋಣ.
ಹೋಪ್ ಬರ್ತಾ ಇದೆ. ಇಲ್ಲೊಂದು ಇರ್ರಿಪ್ಲೇಸಬಲ್ ಬರ್ತಾ ಇದೆ. The way you love can never be matched ಅಂತ ಬರ್ತಾ ಇದೆ. ಇಲ್ಲಿ ಕಂಪ್ಯಾರಿಸನ್ ಅಂತ ಹೇಳಿದೆ. ನೀವು ಅವ್ರಿಗೆ ಹೆಚ್ಚು ಇಷ್ಟ ಆಗ್ತಾ ಇದ್ದೀರಾ ಈಗೀಗ. ಇಲ್ಲೊಂದು ಹೋಪ್ ಬರ್ತಾ ಇದೆ, I haven't given up on us yet. ಆದ್ದರಿಂದ ನಿಮ್ಮ ಬಗ್ಗೆ ಇವತ್ತೊಂದು ದಿವಸ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವು ನಿರ್ಧಾರಗಳನ್ನ ತಗೋಬೇಕು, ಕೆಲವು ಆ್ಯಕ್ಷನ್ಸ್ ತಗೋಬೇಕು, ಆ ಥರ ಮನಸ್ಸಲ್ಲಿದೆ. ಆದ್ದರಿಂದ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಇನ್ನರ್ ವರ್ಕ್ ಮಾಡ್ಕೊಳ್ಳಿ. ನಿಮ್ಮ ಪಾಸಿಟಿವಿಟಿ ಅವರನ್ನು ಮತ್ತೆ ಕರ್ಕೊಂಡು ಬರುತ್ತೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ದರೆ please like, share and subscribe. Thank you for watching. Be happy always.